ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಒಂದೊಳ್ಳೆ ಸ್ಕಿನ್ ಕೇರ್ ಮಾಡ್ಕೋತಾ ಇದ್ದೀನಿ, ಒಂದೊಳ್ಳೆ ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಫ್ರೆಂಡ್ಸ್, ಇವತ್ತು ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ ನಾಳೆ. ಸ್ವಲ್ಪ ಗ್ಲೋ ಬರಲಿ ಅಂತ ಒಂದೊಳ್ಳೆ ಫೇಸ್ ಪ್ಯಾಕ್ ಹಾಕ್ತಿದ್ದೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ಖಂಡಿತವಾಗ್ಲೂ ಗ್ಲೋ ಆಗುತ್ತೆ. ಇಷ್ಟು ದಿನ ನಾನು ನನ್ನ ಫೇಸ್ ಕಡೆ ಗಮನನೇ ಕೊಟ್ಟಿರಲಿಲ್ಲ. ನಿನ್ನೆ ಒಂದು ಫೇಸ್ ಪ್ಯಾಕ್ ಹಾಕಿದ್ದೆ, ಬಟ್ ತೋರ್ಸೋಕ್ಕಾಗಿಲ್ಲ. ಬಟ್ ಇವತ್ತೊಂದು ಹಾಕ್ತೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಟ್ಯಾನ್ ಆಗಿದ್ರೆ ಹೋಗುತ್ತೆ, ಪಿಂಪಲ್ ಮಾರ್ಕ್ ಮತ್ತು ಪಿಗ್ಮೆಂಟೇಷನ್ ಆಗಿದ್ರೆ ಕೂಡ ಹೋಗುತ್ತೆ. ಫ್ರೆಂಡ್ಸ್, ನಾನು ಲೈವಲ್ಲೆಲ್ಲ ತೋರಿಸ್ತದೆ, ಇಷ್ಟೆಲ್ಲ ಫುಲ್ಲು ಟ್ಯಾನ್ ಆಗಿತ್ತು, ಎಲ್ಲ ಹೋಗಿದ್ದೆ ಅಂತ. ಅದನ್ನು ನಾನು ಇದನ್ನು ಯೂಸ್ ಮಾಡ್ಕೊಂಡೇ ಮಾಡಿದ್ದು. ಬನ್ನಿ, ಅದು ಯಾವುದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಆ್ಯಂಡ್ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ವಿಡಿಯೋ. ಈಗ ಟೈಮ್ ಬೆಳಗ್ಗೆ 8 ಗಂಟೆ, ಅದಕ್ಕೋಸ್ಕರ ಏನಾದರೂ ಲೈಕ್ ಮಾಡಿ, ಓಕೆನಾ? ಸೊ ನೋಡಿ, ಇವಾಗ ಎದ್ದಿದ್ದೀನಿ. ಫೇಸ್ ವಾಶ್ ಕೂಡ ನಾನು ಮಾಡಿಲ್ಲ. ರಾತ್ರಿ ಮಲಗಬೇಕಾದ್ರೆ ಫೇಸ್ ವಾಶ್ ಮಾಡಿ ಮಲಗಿದ್ದು. ಬನ್ನಿ, ಇದಕ್ಕೇನೇನು ಇಂಗ್ರೀಡಿಯೆಂಟ್ ಬೇಕು ಅಂದರೆ ಪಟ್ಟನಾಗಿ ತೋರಿಸ್ತೀನಿ. ಈ ಥರ ಒಂದು ಫಸ್ಟ್ ಖಾಲಿ ಬೌಲ್ ತೊಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟಿದು, ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಸ್ಪೂನಷ್ಟು ನಾನಿಲ್ಲಿ ಇದು ಬಂದು ಮಿಲ್ಕ್ ಪೌಡರ್, ಅಂದರೆ ಹಾಲಿನ ಪೌಡರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಗಾಯ್ಸ್. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪೌಡರ್, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಏನೋ ಮಿಸ್ ಆಗ್ತಿದೆ ಅಂದ್ಕೊಂಡೆ, ಕರೆಂಟೇ ಹಾಕಿರಲಿಲ್ಲ. ಸೊ ಇವಾಗ ಕರೆಂಟ್ ಹಾಕ್ತೆ ಗಾಯ್ಸ್. ನೆಕ್ಸ್ಟ್ ನಾನಿಲ್ಲಿ ಲೆಮನ್ ಅರ್ಧ ತೊಗೊಂಡಿದ್ದೀನಿ, ಅದರಲ್ಲಿ ಇದನ್ನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಲೆಮನ್ ಸೂಟಬಲ್ ಆಗಿಲ್ಲ, ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸ್ಕಿಪ್ ಮಾಡಿ ನೀವು ಟೊಮೊಟೊ ಜ್ಯೂಸ್ ಹಾಕೋಬೋದು. ಫ್ರೆಂಡ್ಸ್, ನಾನು ಇಲ್ಲಿ ನೋಡಿ ನೆಕ್ಸ್ಟ್ ರೋಸ್ ವಾಟರ್, ಇದು ಬಂಜಾರ ಬ್ರ್ಯಾಂಡ್ದು ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ನೀವು ಅದನ್ನು ತೊಗೋಬೋದು. ನಾನು ಸ್ವಲ್ಪ ರೋಸ್ ವಾಟರ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಓಪನ್ ಪೋರ್ಸ್ ಆಗಿದ್ದರೆ ಅದೆಲ್ಲ ಕಡಿಮೆ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗೈಸ್, ಓಕೆನಾ? ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಓಕೆನಾ? ನೋಡಿ, ಈ ರೀತಿ ಪ್ಯಾಕ್ ರೆಡಿಯಾಗಿದೆ. ನೋಡಿದ್ರಲ್ಲ ಏನೇನು ಹಾಕಬೇಕು ಪ್ಯಾಕಿಗೆ ಅಂತ. ನಾವು ದುಡ್ಡು ಕೊಟ್ಟು ಅಂಗಡಿಯಲ್ಲಿ ಫೇಸ್ ಪ್ಯಾಕ್ ತಗೊಳ್ಳೋದ್ಕಿಂತ ಇದು ಬೆಸ್ಟ್ ಆಪ್ಷನ್. ಈಗ ನೀಟಾಗಿ ಇದನ್ನು ಹಚ್ಚಿ, ನಾವು ಕಡಲೆ ಹಸಿಟ್ಟು ಹಾಕಿದ್ದೀವಲ್ವ, ಅದು ನಮ್ಮ ಫೇಸ್ನ ಚೆನ್ನಾಗಿ ಟ್ಯಾನಿಂಗ್ ಎಲ್ಲ ನೀಟಾಗಿ ರಿಮೂವ್ ಮಾಡುತ್ತೆ. ಮತ್ತು ಒಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಗಾಯ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಮಿಲ್ಕ್ ಪೌಡರ್ ಯೂಸ್ ಮಾಡಿದ್ದೀನಿ. ಅದು ನೀಟಾಗಿ ಕ್ಲೆನ್ಸ್ ಮಾಡುತ್ತೆ. ಕಡಲೆ ಹಸಿಟ್ಟು ಕೂಡ ಕ್ಲೆನ್ಸ್ ಮಾಡುತ್ತೆ, ಬಟ್ ಮಿಲ್ಕ್ ಪೌಡರ್ ಕೂಡ ನೀಟಾಗಿ ಕ್ಲೆನ್ಸ್ ಮಾಡಿ ಓಪನ್ ಪೋರ್ಸ್ ಇದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಗ್ಲೋಯಿಂಗ್ ಸ್ಕಿನ್, ಓಕೆನಾ, ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಇದಕ್ಕೆ ರೋಸ್ ವಾಟರ್ ಯೂಸ್ ಮಾಡಿದ್ದೀನಿ, ಅದು ಅಷ್ಟೇ ಓಪನ್ ಪೋರ್ಸ್ ಎಲ್ಲ ಕಡಿಮೆ ಮಾಡಿ ನಮಗೊಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಲೆಮನ್ ಬಗ್ಗೆ ಮಾತೇ ಇಲ್ಲ.
ಅದರಲ್ಲಿ ವಿಟಮಿನ್ ಸಿ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಸ್ಕಿನ್ನನ್ನು ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಇಲ್ಲಿ ಕನ್ನಡಿ ಇದೆ, ಕನ್ನಡಿ ನೋಡ್ಕೊಂಡು ಅಪ್ಲೈ ಮಾಡ್ತೀನಿ. ನೀಟಾಗಿ ಬ್ಲೀಚ್ ಮಾಡುತ್ತೆ. ನಾವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಎಲ್ಲ ಮಾಡಿಸೋದ್ಕಿಂತ this is best. ಮನೇಲೇ ನಾವು ಲೆಮನ್ ಯೂಸ್ ಮಾಡೋದಕ್ಕಿಂತ ಲೆಮನ್ ಯೂಸ್ ಮಾಡೋದು ತುಂಬ ಒಳ್ಳೆ ಆಪ್ಷನ್ ಅಂತಲೇ ಅನ್ಬೋದು. ಸೊ ಇವತ್ತು ನಾನು ಏನು ಯೂಸ್ ಮಾಡಿದ್ದೀನಿ ನಾಲ್ಕು ಕೂಡ ಅದ್ರ ಬೆನಿಫಿಟ್ಟು ಕೂಡ ಹೇಳಿದ್ದೀನಿ. ತುಂಬ ಒಳ್ಳೆ ಬೆನಿಫಿಟ್ ಇದೆ, ಅಪ್ಲೈ ಮಾಡಿ ನೀವು ಇದನ್ನು ಯಾವುದಾದ್ರೂ ಫಂಕ್ಷನ್. ಹಾಂ,
ನಂಗೆ ಹೆಂಗೆ ಕಾಣ್ತೀನಿ?
ನೀನು ಸೂಪರಾಗಂದ್ರೆ ನೀವು ಇದನ್ನು ಯಾವುದಾದ್ರೂ ಫಂಕ್ಷನ್ಸ್, ಈವೆಂಟ್ಗೆ ಹೋಗ್ತಾ ಇದ್ದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಅಥವಾ ನಮಗೊಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರಬೇಕು, ಮದುವೆಗೆ ಹೋಗ್ತಾ ಇದ್ದೀವಿ, ನಮಗೆ ಫೇಸ್ ಪ್ಯಾಕ್ ತೊಗೊಳಕ್ಕೆ ಅಮೌಂಟ್ ಇಲ್ಲ ಅಂದರೆ ಈ ಥರ ಮನೆಯಲ್ಲೇ ನೀವು ಟ್ರೈ ಮಾಡಿ ಗೈಸ್, ಓಕೆನಾ? ನೋಡಿ, ಇಷ್ಟು ನೀಟಾಗಿ ಅಪ್ಲೈ ಮಾಡಿದ್ದೀನಿ. ನೀಟಾಗಿ ಉಳ್ದಿರೋದನ್ನೆಲ್ಲ ನೆಕ್ ಕೆಳಗೆ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ವೇಸ್ಟ್ ಆಗೋದು ಬೇಡ ಫ್ರೆಂಡ್ಸ್. ಓಕೆ, ಇದನ್ನೆಲ್ಲ ನಾನು ಫುಲ್ಲು ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಹೇಗೆ ಬಂತು ರಿಸಲ್ಟ್ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ನಾನು ಸ್ನಾನ ಮಾಡೋಕ್ಕೆ ಹೋಗ್ಬೇಕಾದ್ರೆ ಹೇಗೆ ಬಂತು ಅಂತ ತೋರಿಸಿ, ಸ್ನಾನ ಮಾಡೋದಕ್ಕೆ ಬಂದಮೇಲೆ ರಿಸಲ್ಟ್ ತೋರಿಸ್ತೀನಿ, ಓಕೆನಾ? ನೋಡಿ
ಅಮ್ಮ, ನೋಡಿ ಇಲ್ಲಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಫುಲ್ಲು ಡ್ರೈ ಆಗ್ತಿದೆ. ನಾನು ಇದನ್ನು ಒಂದು 15 ಮಿನಿಟ್ಸ್ ಬಿಟ್ಕೊಂಡೆ. ಅಂದರೆ ಬೆಳಗ್ಗೆ ಇವಾಗ ಮಾರ್ನಿಂಗ್ ಆಗಿರೋದ್ರಿಂದ ಹಚ್ಕೊಂಡು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸೋಷ್ಟರಲ್ಲಿ ಫುಲ್ ಡ್ರೈ ಆಗುತ್ತೆ. ಈ ಥರ ಮಾಡಿ ಹೌಸ್ ವೈಫು, ಅದಕ್ಕೆ ಸಪ್ರೇಟ್ ಟೈಮ್ ಕೊಡೋದಕ್ಕಿಂತ ನಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದು ಬೆಟರ್.
ಅಮ್ಮ,
ನೋಡಿ, ಫುಲ್ಲು ಡ್ರೈ ಆಗಿಬಿಟ್ಟಿದೆ, ಫುಲ್ ಒಣಗಿದೆ. ನಾನು ಇದನ್ನೀಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಓಕೆ ಗಾಯ್ಸ್, ವೆಯ್ಟ್ ಮಾಡ್ತೀರಿ. Hi guys, welcome back. So ಈಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು ನೀವು.
ಅಮ್ಮ, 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 ನಾನು ಚೆನ್ನಾಗಿ ಮಾಡಿದೆ.
ಸೊ ಸ್ವಲ್ಪ ರೆಡ್ ರೆಡ್ಡಾಗೆಲ್ಲ ಆಗಿದೆ. ಅವಳು ಮಾಡಿದ್ಲು ನನ್ನ ಜೊತೆ. ರೆಡ್ ರೆಡ್ಡಾಗೆಲ್ಲ ಆಗಿದೆ. ಸೊ ಅದೆಲ್ಲ ನೀಟಾಗಿ ಟ್ಯಾನ್ ತೆಗ್ದಿರುತ್ತೆ. ಸ್ವಲ್ಪ ಕಡ್ತಾ ಕಡ್ತಾ ಏನಾದರೂ ಆದರೆ ಏನು ತಲೆ ಕೆಡ್ಸ್ಕೊಬೇಡಿ, ಅದು ಟ್ಯಾನ್ ಹೋಗೋಕೆ ಹಂಗಾಗಿರುತ್ತೆ.
ಅಮ್ಮ, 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 ಟವಲು ಹಿಂಗೆ ಕಕ್ಕತ್ತಲ್ಲ ಹಿಂಗೆ.
ನೋಡಿ ಎಷ್ಟು ನೀಟಾಗಿ <laughs> ಸೊ ಫುಲ್ ನೀಟಾಗಿ ಕ್ಲೀನ್ ಆಗಿದೆ. ಓಕೆ ಫ್ರೆಂಡ್ಸ್, ಬಾಯ್. ನೋಡಿ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ನಂದು ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ಲೆಮನ್ ಹಾಕಿರೋದ್ರಿಂದ ಸ್ವಲ್ಪ ಇಲ್ಲಿ ರೆಡ್ ರೆಡ್ ಆಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, love you guys.